ಪುರಾತನ ಕಾಲದಿಂದ ಸಂಪ್ರದಾಯದಂತೆ ನಾಗದೇನಹಳ್ಳಿಗ್ರಾಮದಲ್ಲಿ ಶ್ರೀ ರುಕ್ಮಿಣಿ ಸತ್ಯಭಾಮ ಶ್ರೀ ವೇಣುಗೋಪಾಲ ಸ್ವಾಮಿ ಬ್ರಹ್ಮ ರಥೋತ್ಸವದ ಪ್ರಯುಕ್ತ ಗ್ರಾಮದಲ್ಲಿ ಹಬ್ಬದ ವಾತಾವರಣದಂತೆ ಪ್ರತಿ ಮನೆಯಲ್ಲಿ ವಿಜೃಂಭಣೆಯಿಂದ ವನಭೋಜನ ಸಂಭ್ರಮದಂತೆ ಕಾರ್ಯಕ್ರಮ. ಊರಿನ ಎಲ್ಲ ಭಕ್ತರ ಮನೆಯಲ್ಲಿ ದೇವರ ಪೂಜಾ ಕಾರ್ಯಕ್ರಮ, ಮನೆಯ ಎಲ್ಲ ಕುಟುಂಬದವರ ಸಮೇತ ವಂಶ ಪರಂಪರೆ ಸಂಪ್ರದಾಯದಂತೆ ದೇವಸ್ಥಾನ ಹತ್ತಿರ ವನಭೋಜನ ಕಾರ್ಯಕ್ರಮ, ದೀಪಗಳ ಮೆರವಣಿಗೆ, ತದನಂತರ ಪೂಜಾ ಕಾರ್ಯಕ್ರಮಗಳು. ಎಲ್ಲ ಊರಿನ ಭಕ್ತರ ವನಭೋಜನ ಮುಗಿದ ನಂತರ ರಥೋತ್ಸವಕ್ಕೆ ಪ್ರತಿ ವರ್ಷ ಹಿರಿಯರ ಮಾರ್ಗದರ್ಶನದಂತೆ ವನಭೋಜನದ ಎಲ್ಲ ಮಾತೆಯರ ಭಕ್ತರು ಭಕ್ತಿಯಿಂದ ರಥೋತ್ಸವಕ್ಕೆ ಪೂಜಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ರಥೋತ್ಸವ ಕಾರ್ಯಕ್ರಮ ಮುಂದುವರೆಸಿದ್ದರು. ಈ ಸಂದರ್ಭದಲ್ಲಿ ಗೌರವಾನ್ವಿತ ದೇವಸ್ಥಾನದ ಆಡಳಿತ ಮಂಡಳಿಯ ಸದಸ್ಯರು ಹಾಗೂ ಅಧ್ಯಕ್ಷರು ಎನ್ಜಿ ವೆಂಕಟಾರೆಡ್ಡಿ, ಕಾರ್ಯದರ್ಶಿ ಎಸ್ ನಾರಾಯಣಸ್ವಾಮಿ, ಖಜಾಂಚಿ ಬಿ ಸೀತಾರಾಮ್ ರೆಡ್ಡಿ, ಸದಸ್ಯರ V Chowdanti, NN Krishnareddy, M Devareddy, V Venkatareddy, NN Chinna Krishnareddy, Lakshminarayanappa, Seethareddy, NN Srinath, Seethappa, Shrimati Narayanamma ಹಾಗೂ ವಿಶೇಷ ಸೇವಾಕರ್ತರು, ಆಗಮಿಕರು, ಸ್ಥಳೀಯ ಅರ್ಚಕರು ರಥೋತ್ಸವ ಅಂಗವಾಗಿ ಸಹಕಾರ ನೀಡಿದ ಎಲ್ಲ ಸೇವಾ ಭಕ್ತರಿಗೂ ಹಾಗೂ ಊರಿನ ಗ್ರಾಮಸ್ಥರು ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು ದೇವಸ್ಥಾನ ಮಂಡಳಿಯ ವತಿಯಿಂದ ಕೃತಜ್ಞತೆಗಳನ್ನು ತಿಳಿಸಿದರು. ಈ ಸಂದರ್ಭದಲ್ಲಿ ಅಧ್ಯಕ್ಷರು ವೆಂಕಟಾರೆಡ್ಡಿರವರು ಮಾತನಾಡಿ, ಸುಮಾರು ವರ್ಷಗಳ ಈ ಕಾರ್ಯಕ್ರಮವನ್ನು ನೆರವೇರಿಸುತ್ತಿದ್ದೇವೆ. ಎಲ್ಲ ಭಕ್ತರ ಸಹಕಾರದಿಂದ ಮುಂದಿನ ತಿಂಗಳ 14ರಂದು ಬ್ರಹ್ಮರಥೋತ್ಸವದ ಕಾರ್ಯಕ್ರಮದ ಪ್ರಯುಕ್ತ ಊರಿನ ಎಲ್ಲ ಜನರಿಂದ ಮನೆಯ ಕುಟುಂಬದವರ ವನಭೋಜನ ಕಾರ್ಯಕ್ರಮ ಎಲ್ಲರ ಸಹಕಾರದೊಂದಿಗೆ ಹಮ್ಮಿಕೊಂಡಿದ್ದೇವೆ. ಈ ಸಂದರ್ಭದಲ್ಲಿ ಖಜಾಂಚಿ ಬಿ ಸೀತಾರಾಮರೆಡ್ಡಿರವರು ಮಾತನಾಡಿ, ರೋಣೂರು ಹೋಬಳಿ ನಾಗದೇನಹಳ್ಳಿ ಗ್ರಾಮದ ಪ್ರತಿ ವರ್ಷ ಜಾತ್ರೆ ನಡೆಯುತ್ತಿದ್ದು, ಈ ದಿನದಿಂದ ವನಮದ್ಯಾವರ ವನಭೋಜನ ಕಾರ್ಯಕ್ರಮ ಗ್ರಾಮದ ಎಲ್ಲರ ಮನೆಯಲ್ಲಿ ಮಾತೆಯರನ್ನು ಕರೆದುಕೊಂಡು ಹೋಗಿ ವನಭೋಜನ ಕಾರ್ಯಕ್ರಮ ಯಶಸ್ಸುಗಳಿಸಿದರು ಹಾಗೂ ರಥೋತ್ಸವ ವಿಶೇಷ ಕಾರ್ಯಕ್ರಮಗಳು ಹಮ್ಮಿಕೊಳ್ಳುತ್ತೇವೆ. ಇದಕ್ಕೆ ಸಹಕಾರ ನೀಡಿದ ಎಲ್ಲ ಗ್ರಾಮಸ್ಥರು ಹಾಗೂ ನಮ್ಮ ದೇವರನ್ನು ನಂಬಿದವರಿಗೆ ಪ್ರತಿಫಲ ಸಿಗಲಿದೆ. ಈ ಸಂದರ್ಭದಲ್ಲಿ ದೇವಸ್ಥಾನದ ಸದಸ್ಯರಾದ ಎಂ ದೇವಾರೆಡ್ಡಿರವರು ಮಾತನಾಡಿ, ನಮ್ಮ ಹಿರಿಯರ ಮಾರ್ಗದರ್ಶನದಂತೆ ವನಭೋಜನ ಕಾರ್ಯಕ್ರಮ, ರಥೋತ್ಸವ ದಿನ ಪಂಢರಪುರ ಭಜನೆ ವಿಶೇಷ ಕಾರ್ಯಕ್ರಮ ಹಾಗೂ ಚೌಡೇಶ್ವರಿ ದೇವಿ ದೀಪಗಳ ಕಾರ್ಯಕ್ರಮ ಯಶಸ್ಸುಗೊಳಿಸುತ್ತೇವೆ.
14ನೇ ತಾರೀಕು ಬ್ರಹ್ಮೋತ್ಸವ, ರಾತ್ರಿ ಚಿತ್ರಗೋಪೋತ್ಸವ, ಭಜನೆ ಕಾರ್ಯಕ್ರಮ ಇರ್ತದೆ. ಮತ್ತು 15ನೇ ವಿಶೇಷವಾಗಿ 3 ದಿನಗಳು, 15ನೇ ತಾರೀಕು ದೀಪಗಳು ಅಮ್ಮನವರಿಗೆ ಮತ್ತು ಗೋಪಾಲ ಸ್ವಾಮಿಗೆ, ಯಲ್ಲಪ್ಪ ಸ್ವಾಮಿಗೆ ದೀಪಗಳಿರುತ್ತೆ. ಆ ರಾತ್ರಿ ಶ್ರೀಕೃಷ್ಣ ವಿಜಯ ಪಾಂಡ್ಯಂ ಪೌರಾಣಿಕ ನಾಟಕವನ್ನು ನಾಗದೇನಹಳ್ಳಿ ನವನೂತನ ಸಂಘದಿಂದ ಕಾರ್ಯಕ್ರಮ ಹಮ್ಮಿಕೊಂಡಿರ್ತೇವೆ. ಮತ್ತು ಅದೇ ಥರ 3 ದಿವಸ ಕಂಟಿನ್ಯೂ ಆಗುತ್ತೆ, ವಸಂತೋತ್ಸವ ಇರುತ್ತೆ, ಆಗುತ್ತೆ. ಇದು ಪ್ರತಿ ವರ್ಷ ಕೂಡ ನಮ್ಮ ತಾತ ಮುತ್ತಾತ ನಡ್ಸ್ಕೊಂಡು ಬರ್ತಾ ಇದ್ವಿ, ನಾವು ಕೂಡ ನಡ್ಸ್ಕೊಂಡು ಬರ್ತಾ ಇದ್ವಿ. ಇದಕ್ಕೆ ಸಹಕಾರ ಫುಲ್ಲು ಇವನ್ನ ಗ್ರಾಮ ಸುತ್ತಮುತ್ತ ಗ್ರಾಮಸ್ಥಗಳು ಮತ್ತು ಬೆಂಗಳೂರಿಂದ ಹಿಡಿದು ಈಗ ಸುಮಾರು 1 ಕೋಟಿ ರೂಪಾಯಿ ನಾವು ಇಲ್ಲಿ ಇದು ಕಟ್ತಾ ಇದ್ದೀವಿ. ರಾಜಗೋಪುರ ಕೋಟಿ ರೂಪಾಯಿ ಎಸ್ಟಿಮೇಟ್ ಆಗಿದೆ. ಅದಕ್ಕೆ ಸುಮಾರು ಸಹಾಯ ಮಾಡಿದ್ದಾರೆ. ಅದು ಕೂಡ ಸರ್ಕಾರ ಅನುಮತಿಯಿಂದ ನಮ್ಮ ವಿಶ್ರಾಂತಿ ನ್ಯಾಯಮೂರ್ತಿಗಳು ವೀರಪ್ಪ ಅವರು 70 ಲಕ್ಷ ಹಾಕ್ಕೊಟ್ಟಿರ್ತಾರೆ. ಅದು ಕೂಡ ನಾವು ಹತ್ರದಲ್ಲೇ ಸ್ಯಾಂಕ್ಷನ್ ಮಾಡಿಸ್ಕೊಂಡು ಕಾರ್ಯಕ್ರಮ ಶುರು ಮಾಡಿಕೊಂಡು. ಶ್ರೀನಿವಾಸಪುರ ತಾಲೂಕು ರೋಣ ಹೋಬಳಿ ನಾಗದೇನಹಳ್ಳಿ ಗ್ರಾಮದ ರುಕ್ಮಿಣಿ ಸತ್ಯಭಾಮ ಸಮೇತ ಶ್ರೀ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದ ಖಜಾಂಚಿಗಳಾಗಿರ್ತಕ್ಕಂಥ ಬಿ ಸೀತಾರಾಮರೆಡ್ಡಿ ಅವರು ಮಾತನಾಡುವುದೆಂದರೆ, ಪ್ರತಿ ವರ್ಷ ಕಾರ್ತೀಕ ಪೂರ್ಣಿಮೆ ಸಪ್ತಮಿ ಎಂದು ಪ್ರತಿ ವರ್ಷ ನಮ್ಮ ಜಾತ್ರೆ ನಡೆಯುತ್ತೆ. ನಮ್ಮ ತಾತರ ಮುತ್ತಾದ ಕಾಲದಿಂದ ಈ ಕಾರ್ಯಕ್ರಮ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ನಾವು ಕೂಡ ಅದೇ ಥರ ಈ ಕಾರ್ಯಕ್ರಮ ನಡೆಸ್ಕೊಂಡು ಹೋಗ್ತಾ ಇದ್ದೇವೆ. ಪ್ರಪ್ರಥಮವಾಗಿ ಇವತ್ತಿಂದ ಕಾರ್ಯಕ್ರಮಗಳು ಶುರುವಾಗುತ್ತೆ. ವನಮದೇವರ ಅಂತ ಮೊದಲಿನಿಂದ ಮಾಡ್ತಾ ಇದ್ರು. ಆ ವನಮದೇವರ ಅಂದರೆ ಊರಲ್ಲಿ ಮಾತೃಶ್ರೀಯನ್ನು ಕರ್ಕೊಂಡೋಗಿ ಆ ವನಮಲ್ಲಿ ಕೂತ್ಕೊಂಡು ಅಲ್ಲಿ ಪಾಯಸ, ಅನ್ನ, ರಸ ಎಲ್ಲ ಮಾಡಿ, ನಾವು ಸುತ್ತಮುತ್ತ ಗ್ರಾಮಸ್ಥರೆಲ್ಲ ಅಲ್ಲಿ ಕೂತ್ಕೊಂಡು ಊಟ ಮಾಡಿ, ಮತ್ತೆ ಬಂದು ದೇವರ ರಥೋತ್ಸವದ ಮುಂದೆ ನಿಂತ್ಕೊಂಡು ಅಲ್ಲಿ ಪೂಜೆಗಳು ಮಾಡಿ ಆ ರಥೋತ್ಸವವನ್ನು ಕದಲಿಸಿ ಆ ಕಾರ್ಯಕ್ರಮ ಶುರುವಾಗುತ್ತೆ. ಅಂದರೆ ನಾಳೆ ಮಂಗಳವಾರ ನಡಿಗೆ ದೀಪಗಳು ಶುರುವಾಗುತ್ತೆ. ಮತ್ತು ನೆಕ್ಸ್ಟ್ ತಿಂಗಳು 10ನೇ ತಾರೀಕಿಂದ ಅಂಕುರಾರ್ಪ ಧ್ವಜಾರೋಹಣ ಸ್ಟಾರ್ಟ್ ಆಗಿ ಸುಮಾರು 9 ದಿನಗಳ ಕಾಲ ಈ ಕಾರ್ಯಕ್ರಮ ನಡೆಯುತ್ತೆ. 13ನೇ ತಾರೀಕು ಕಲ್ಯಾಣೋತ್ಸವ, ಗಜೋತ್ಸವ ಮತ್ತು ಗಜೇಂದ್ರ ಮೋಕ್ಷ ಎಲ್ಲ.
ಸರ್, ಮಾತಾಡಿ.
ಶ್ರೀನಿವಾಸಪುರ ತಾಲೂಕು, ರೋಣೂರು ಹೋಬಳಿ, ನಾಗದೇನಹಳ್ಳಿ ಗ್ರಾಮ. ನಾನು ಎಂ ದೇವರೆಡ್ಡಿ ಅಂತ. ಈ ಊರಿನ ದೇವಸ್ಥಾನದ ಸದಸ್ಯನಾಗಿ ನಾನು 20 ವರ್ಷಗಳಿಂದ ಸೇವೆ ಸಲ್ಲಿಸ್ತಾ ಇದ್ದೇನೆ. ಇದೇ ಥರವಾಗಿ ನಮ್ಮ ಹಿರಿಯರು ಈ ಗ್ರಾಮದ ವನಮಹೋತ್ಸವವನ್ನು ಆಚರಿಸ್ಕೊಂಡು ಬಂದಿದ್ದಾರೆ. ಅದೇ ಪ್ರಕಾರ ನಾವು ಇದನ್ನು ಆಚರಿಸಿ ನಮ್ಮ ಗ್ರಾಮಸ್ಥರೆಲ್ಲ ಒಣಗೂಡಿ ವನಭೋಜನ ಮತ್ತು ಎಲ್ಲ ಕಾರ್ಯಕ್ರಮಗಳನ್ನು ನೆರವೇರಿಸ್ಕೊಂಡು ಬರ್ತಾ ಇದ್ದೀವಿ. ಮತ್ತು ಇದೇ 14ರಂದು.
ಈಗ ನಾವು ಮುಂದೆ ಮೇ 14ನೇ ತಾರೀಕು ಬ್ರಹ್ಮರಥೋತ್ಸವ ಬ್ರಹ್ಮಾಂಡವಾಗಿ ನಮ್ಮ ಊರಿನ ಗ್ರಾಮಸ್ಥರಿಂದ, ಸುತ್ತಮುತ್ತಲ ಗ್ರಾಮಸ್ಥರಿಂದ, ಇಡೀ ತಾಲೂಕು ಅಲ್ಲ, ಮೂರು ಸ್ಟೇಟ್ಗಳಿಗೆ ತಿಳಿದಕ್ಕಂಥ ನಮ್ಮ ವೇಣುಗೋಪಾಲ ಸ್ವಾಮಿ ಬ್ರಹ್ಮರಥೋತ್ಸವದ ಬಗ್ಗೆ ನಾವೆಲ್ಲ ಕಾರ್ಯಕ್ರಮಗಳನ್ನು ನೆರವೇರಿಸಿ ಬರ್ತಾ ಇದ್ದೀವಿ. ಎಲ್ಲರ ಸಹಕಾರದ ಬಗ್ಗೆ ಈಗ ಮುಂದೆ ಚಿಕ್ಕವರು ದೊಡ್ಡವರು ಎಲ್ಲರೂ ಮುಂದೆ ಕಾಲದಲ್ಲೂ ಹೆಂಗೆ ಮಾಡಿಕೊಂಡು ಬರಬೇಕಂತ ಎಲ್ಲರಿಗೂ ಮನವಿ ಮಾಡಿಕೊಂಡು ನನ್ನ ಒಂದು ನಾಲ್ಕು ಮಾತುಗಳನ್ನು ಮುಗಿಸ್ತಾ ಎಲ್ಲರಿಗೂ ನಮಸ್ಕಾರ ಮಾಡಿ ತಿಳಿಸ್ತಾ ಇದ್ದೀವಿ ಸರ್.
ನಾಗದೇನಹಳ್ಳಿ ಗ್ರಾಮದ ಈ ದೇವರ ಈ ಒಂದು ವನಭೋಜನ ಕಾರ್ಯಕ್ರಮದ ಪ್ರತಿ ವರ್ಷ ಇದೇ ರೀತಿ ಮಾಡಿ ಈ ಒಂದು ಎಲ್ಲ ಒಂದು ಭಕ್ತರ ಸಮ್ಮುಖದಲ್ಲಿ ಯಶಸ್ವಿ ಮಾಡ್ತೀವಿ.
ಈಗ ಈಗ ಇದೇ ಪ್ರಕಾರವಾಗಿ ಮುಂದೆ ಕಾಲದೂ ನಾವು ದೊಡ್ಡವರ ಕಾಲದಿಂದಲೂ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದೇ ಪ್ರಕಾರವಾಗಿ ನಾವು ಎಷ್ಟು ಕಾಲ ಇರ್ತೀವೋ ಅಷ್ಟು ಕಾಲ ಹಿಂಗೆ ಮಾಡ್ತೀವಿ. ಮತ್ತು
अच्युतं केशवं कृष्णदामोदरं रामनारायणं जानकीवल्लभम्। अच्युतं केशवं दामोदरम्। रामनारायणं जानकीवल्लभम्। कौन कहते हैं भगवान आते नहीं?
ವಿಮಲಗಾತ್ರನೇ ಕೃಷ್ಣ ಭಕ್ತವತ್ಸಲ, ಚರಣ ಪಲ್ಲವಂ ಕೃಷ್ಣ ಕರುಣ ಕೋಮಲಂ, ಕುವಲಯೀಕ್ಷಣ ಕೃಷ್ಣ ಕೋಮಲಾಕೃತೆ, ತವ ಪದಾಂಬುಜಂ ಕೃಷ್ಣ ಶರಣಮಾಶ್ರಯೇ. ಭುವನ ನಾಯಕ ಕೃಷ್ಣ ಪಾವನಾಕೃತೆ, ಗುಣಗಣೋಜ್ವಲ ಕೃಷ್ಣ ನಳಿನಲೋಚನ, ಪ್ರಣಯವಾರಿಧೇ ಕೃಷ್ಣ ಗುಣಗಣಾಕರ, ರಾಮ ಸೋದರ ಕೃಷ್ಣ ದೀನವತ್ಸಲ.
ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ, ಜನ ವಿಮೋಚನ ಕೃಷ್ಣ ಜನ್ಮ ಮೋಚನ.
ನಾತ್ಮಕ ಕೃಷ್ಣ ದೇಹಿ ಮಂಗಳಂ ತ್ವತ್ಪದಾಂಬುಜಂ ಕೃಷ್ಣ ಶ್ಯಾಮಕೋಮಲಂ ಭಕ್ತವತ್ಸಲ ಕೃಷ್ಣ ಕಾಮ್ಯದಾಯಕ ಪಾಲಿಸೆನ್ನನು ಕೃಷ್ಣ ಶ್ರೀಹರಿ ನಮೋ.
ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ ಜನ ವಿಮೋಚನಾ ಕೃಷ್ಣ ಜನ್ಮ ಮೋಚನಾ.
ಭಕ್ತದಾಸನ ಕೃಷ್ಣ ಹರಸು ನೀ ಸದಾ ಕಾದು ನಿಂತೆನ ಕೃಷ್ಣ ಸಲಹೆಯ ವಿಭೋ.
ನಂದಕಿಶೋರ ನವನೀತ ಚೋರ ನಾದ ವಿಹಾರ ಶ್ರೀಧರ. ನಂದಕಿಶೋರ ನವನೀತ ಚೋರ ನಾದ ವಿಹಾರ ಶ್ರೀಧರ. ಮುಗ್ಧ.
లాస్ట్ ఫస్ట్ నుంచి రారా. ఏమ్మా ఉన్నావమ్మా? రెడీ చేస్తాను దీపమా?